ಆಕಾಶದಿಂದ ಬೆಂಕಿಯನ್ನ ತರಿಸಿದವರು, 3.5 ವರ್ಷಗಳ ಕಾಲ ಮಳೆಯನ್ನ ಮಂಜನ್ನ ಬೀಳದ ಹಾಗೆ ನಿಲ್ಲಿಸಿದವರು, ಮತ್ತೆ ಪ್ರಾರ್ಥಿಸಲಾಗಿ ಮಳೆ ತರಿಸಿದವರು, ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಒಂದು ದಿವಸಕ್ಕೆ ಹಾಗೆಯೇ ನಿಲ್ಲಿಸಲು ಶಕ್ತಿ ಉಳ್ಳಂಥ ವ್ಯಕ್ತಿಯು, ಸಮುದ್ರವನ್ನು ಹಿಬ್ಬಾಗ ಮಾಡಿ ನಿಲ್ಲಿಸಲಿಕ್ಕೆ ಶಕ್ತನಾದಂಥ ಒಬ್ಬ ವ್ಯಕ್ತಿಯು, ದೈತ್ಯಾಕಾರದ ಒಬ್ಬ ದುಷ್ಟನನ್ನ ಸಾಯಿಸಿದಂಥವನು, ದೇವರ ಸನ್ನಿಧಿಯಲ್ಲಿ ನಿಲ್ಲುವ ಒಬ್ಬ ದೇವದೂತನು, ದೇಶವನ್ನೇ ಆಳ್ವಿಕೆ ಮಾಡುವಂಥ ಪ್ರಧಾನಿಯಾದಂಥ ವ್ಯಕ್ತಿಯು, ಸುವಾರ್ತೆಯನ್ನ ಕಂಡ ಖಂಡಗಳಿಗೆ ತೆಗೆದುಕೊಂಡು ಹೋಗಿ ಹಂಚಿದಂಥ ದೇವಭಕ್ತನು. ಮತ್ತು ಈ ರೀತಿಯಾಗಿ ನಾವು ನೋಡಿದ್ರೆ ಈ ರೀತಿಯಾಗಿ ಅದ್ಭುತವಾದ ಕಾರ್ಯಗಳನ್ನು ಮಾಡಿದ ಸರ್ವಶ್ರೇಷ್ಠರಲ್ಲಿ ಇದ್ದಿದ್ದ ಆ ಗುಣ ನಿಮ್ಮಲ್ಲಿದೆಯಾ? ಹಾಗಾದರೆ ಆ ಗುಣ ಯಾವುದು? ಆ ಗುಣ ಇದ್ದವರೇ ಸರ್ವಶ್ರೇಷ್ಠರಾಗುತ್ತಾರೆ, ಅವರ ತಲೆಯು ಎತ್ತಲ್ಪಡುವಂತೆ ಮಾಡುತ್ತದೆ. ಇನ್ನೂ ಅನೇಕ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೊನೆಯವರೆಗೂ ಈ ವಿಡಿಯೋ ನೋಡಿ, ನಿಮಗೆ ಆಶೀರ್ವಾದಕರವಾಗಿರುತ್ತದೆ. Praise the Lord. ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕರಗಂಟೆ ಒತ್ತಿರಿ. ನಿಮಗಿಷ್ಟವಾದರೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ ಮತ್ತು ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ಬೇರೊಬ್ಬರೊಟ್ಟಿಗೆ ಹಂಚಿಕೊಳ್ಳಿ. ಬನ್ನಿ ಮುಂದಕ್ಕೆ ಹೋಗೋಣ. ಈ ಗುಣ ನಿಮ್ಮಲ್ಲಿದ್ದರೆ, ಯಾಕೆಂದರೆ ಈ ಗುಣ ಇರುವಂಥವರು ಸರ್ವಶ್ರೇಷ್ಠರು ಮತ್ತು ದೇವದೂತರಲ್ಲಿ ಮಾತ್ರ ಈ ಗುಣ ಇರುತ್ತೆ ಅಂತ ಹೇಳ್ತದೆ. ಯಾವುದು ಆ ಗುಣ ಅಂತ ಹೇಳುವಾಗ ತಗ್ಗಿಸಿಕೊಳ್ಳುವ ಗುಣ. ಯೇಸುವಿನಲ್ಲಿ ಪ್ರಿಯರೇ, ತಗ್ಗಿಸಿಕೊಳ್ಳುವ ಗುಣ ಇರುವಂಥ ಗಬ್ರಿಯೇಲ್ ದೇವದೂತನು, ನಾನು ದೇವರ ಸನ್ನಿಧಿಯಲ್ಲಿ ಸೇವೆ ಮಾಡುವ, ದೇವರ ಸನ್ನಿಧಿಯಲ್ಲಿ ನಿಲ್ಲುವ ದೂತನು ಎಂಬುದಾಗಿ ಹೇಳಿಕೊಳ್ಳುತ್ತಾನೆ. ಅದೇ ಗರ್ವಿಷ್ಠನಾದಂಥ ಲೂಸಿಫರನು ದೇವರ ಸ್ಥಾನವನ್ನೇ ಕಸಿದುಕೊಳ್ಳಬೇಕು, ನಾನ್ಯಾಕೆ ದೇವರಾಗಬಾರದು ಎಂಬುದಾಗಿ ಆಸೆಪಟ್ಟವನು. ಅನೇಕರು ಬೇರೆಯವರ ಸ್ಥಾನಗಳನ್ನು ಕಿತ್ತುಕೊಳ್ಳಲಿಕ್ಕೂ ಆ ಸ್ಥಾನಗಳಲ್ಲಿ ಹೋಗಿ ಕೂತುಕೊಳ್ಳಲಿಕ್ಕೂ ನಾವು ಹೆಚ್ಚಿಸಿಕೊಳ್ಳುತ್ತೇವೆ. ಅನೇಕರು ಮನೆ ಯಜಮಾನಿಯಾಗಬೇಕೆಂದಲೂ, ಕೆಲಸದ ಜಾಗದಲ್ಲಿ ತಾವು ಬಾಸ್ ಆಗಬೇಕೆಂತಲೂ, ಎಲ್ಲರ ಕೈಯಿಂದ ತಮ್ಮನ್ನು ಒಗ್ಗಲಿಸಿಕೊಳ್ಳಬೇಕೆಂಬ ಆಸೆಯೂ ಇರುತ್ತದೆ. ಆದರೆ ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು, ಹೆಚ್ಚಿಸುವವನು ತಗ್ಗಿಸಲ್ಪಡುವನು ಅಂತ ಹೇಳುತ್ತದೆ. ನಿಮ್ಮಲ್ಲಿ ಮೊದಲಿಗನಾಗಬೇಕಾದರೆ ನಿಮ್ಮಲ್ಲಿ ಕೊನೆಯವನಾಗಿರಬೇಕು ಅಂತ ಯೇಸು ಸ್ವಾಮಿ ಹೇಳುವುದನ್ನು ನಾವು ಜ್ಞಾಪಕ ಮಾಡಿಕೊಳ್ಳಬಹುದು. ಕರ್ತನಲ್ಲಿ ಪ್ರಿಯರೇ, ನಿಮ್ಮಲ್ಲಿ ಆ ರೀತಿಯಾಗಿ ಏನಾದರೂ ಇದ್ದರೆ ಈ ಹೊತ್ತೇ ಈಗಲೇ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ನಿಮ್ಮ ಮನೆಯ ಯಜಮಾನರು ನೀವಾಗಬೇಕಾದರೆ, ನಾಯಕರಾಗಬೇಕಾದರೆ, ಮುಂದೆ ನಿಮ್ಮ ತಲೆಯು ಎತ್ತಲ್ಪಟ್ಟು ಗೌರವಿಸಲ್ಪಡಬೇಕಾದರೆ ಮೊದಲು ತಗ್ಗಿಸಲ್ಪಡುವುದನ್ನು ನಾವು ಕಲಿತುಕೊಳ್ಳಬೇಕು. ಯೇಸು ಕ್ರಿಸ್ತರು ಶಿಷ್ಯರ ಪಾದಗಳನ್ನು ತೊಳೆದು ತಾನು ಸೇವೆ ಮಾಡುವುದಕ್ಕೆ ಬಂದಿದ್ದೇನೆ ಹೊರತು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಅಲ್ಲ ಎಂಬುದನ್ನು ಅಲ್ಲಿ ಹೇಳುತ್ತದೆ. ಅಷ್ಟು ಮಾತ್ರ ಅಲ್ಲ, ಎಲಿಯನು, ನಾನು ಹೇಳಿದ್ದೆ, ಎಲಿಯನು ಆತನು ಪರಲೋಕದಿಂದ ಬೆಂಕಿಯನ್ನು ತರಿಸಿದವನು, 3.5 ವರ್ಷಗಳ ಕಾಲ ಮಳೆಯನ್ನು ಮಂಜನ್ನು ಬೀಳದ ಹಾಗೆ ಮಾಡಿದಂಥವನು ಮತ್ತು ಮಳೆಯನ್ನು ಬರಿಸಿದವನು. ಎಷ್ಟು ದೊಡ್ಡ ಆಶ್ಚರ್ಯಕರವಾದ ಕಾರ್ಯಗಳನ್ನು ಮಾಡಿದ ಆ ಎಲೀಯನು ಹೇಳಿದ ಏನು ಗೊತ್ತಾ? ನಾನು ಸನ್ನಿಧಿ ಸೇವೆ ಮಾಡುವ ಸೇನಾಧೀಶ್ವರ ಕರ್ತನ ಸೇವಕನು ಅಂತ. ನೀವು 2 ರಾಜರುಗಳ ಗ್ರಂಥ 3ನೇ ಅಧ್ಯಾಯ ಅದರ 14ನೇ ವಚನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತದೆ. ನೋಡಿ, ಅಂತ ಘನವುಳ್ಳ ವ್ಯಕ್ತಿಯು ಯೆಹೋಶುವನು ದೇವರ ಮುಂದೆ ಅಡ್ಡ ಬಿದ್ದು ಪ್ರಾರ್ಥಿಸಿದನು. ಆ ಯೆಹೋಶುವನು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ನಿಲ್ಲಿಸಿದಂಥವನು. ಕರ್ತನಲ್ಲಿ ಪ್ರಿಯರೇ, ಕೆಲವು ಸಾರಿ ನಾವು ಒಂದು ಸಹಾಯ ಮಾಡಿದ್ರೆ ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುತ್ತೇವೆ. ಆದರೆ ಹೆಚ್ಚಿಸಿಕೊಳ್ಳುವ ಸ್ವಭಾವ ನಮ್ಮದಿರಬಾರದು. ನಮ್ಮ ಬಗ್ಗೆ ನಾವು ಹೊಗಳಿಕೊಳ್ಳಬಾರದು. ಬೇರೆಯವರು ನಮ್ಮ ಬಗ್ಗೆ ಹೊಗಳಿದರೆ ಹೊಗಳಬಹುದು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ. ಕರ್ತನಲ್ಲಿ ಪ್ರಿಯರೇ, ದಾವೀದನ ಕುರಿತಾಗಿ ನಾವು ನೋಡುವಾಗ ಕೀರ್ತನೆ 22ನೇ ಅಧ್ಯಾಯ 6ನೇ ವಚನದಲ್ಲಿ ಹೇಳುತ್ತಾನೆ, ನಾನಂತೂ ಉಳದಂಥವನು ಅಂತ ಹೇಳ್ತಾನೆ. ಇವನು ಯಾರು ಗೊತ್ತಾ? ಗೊಲ್ಯಾತನೆಂಬ ದೈತ್ಯನನ್ನ ಕೊಂದವನು, ಒಂದು ರಾಜನಾಗಿದ್ದವನು. ಅವನ ಕಾಲದಲ್ಲಿ ಸುಭಿಕ್ಷವಾಗಿ ಎಲ್ಲ ರೀತಿಯಾದಂಥ ಸೌಕರ್ಯಗಳು ಒಬ್ಬ ರಾಜನಾಗಿದ್ದಂಥವನಿಗೆ ನೋಡಿ ಇಂತಹ ಮಾತು ಹೇಳ್ತಾನೆ, ಮನುಷ್ಯನು ಎಷ್ಟರವನು ಅಂತ ಕೀರ್ತನೆ 8ನೇ ಅಧ್ಯಾಯ 4ನೇ ವಚನ ಹೇಳ್ತಾನೆ. ಮನುಷ್ಯರು ಎಷ್ಟರವನು, ಅವನ ಮೇಲೆ ಯಾಕೆ ನಿನ್ನ ಲಕ್ಷ್ಯವಿಡುತ್ತಿ ಅಂತ ದಾವೀದನು ತಗ್ಗಿಸಿಕೊಳ್ಳುವಂಥದ್ದನ್ನು ನೋಡುತ್ತೇವೆ. ಪ್ರಧಾನಮಂತ್ರಿಯಾದವನು ಯಾರು? ಯೋಸೇಫನು. ಅವನ ಅಣ್ಣಂದಿರು ಅವನನ್ನು ಬಾವಿಯೊಳಗೆ, ಒಂದು ಗುಣಿಯೊಳಗೆ ಹಾಕಿದರು. ಅವನು ಉನ್ನತ ಸ್ಥಾನಕ್ಕೆ ಅಲಂಕರಿಸಲ್ಪಟ್ಟನು ಪ್ರಧಾನಮಂತ್ರಿಯಾಗಿ. ಅಲ್ಲಿನ ರಾಜನು ಸಹ ಅವನ ಮಾತನ್ನು ಕೇಳಿ ಸರ್ವವನ್ನು ಒಪ್ಪಿಸಿದಂಥ ರೀತಿಯನ್ನು ನಾವು ನೋಡುತ್ತೇವೆ. ಆದರೆ ಅವನಲ್ಲಿದ್ದಂಥ ಒಂದು ಗುಣ ತಗ್ಗಿಸಿಕೊಳ್ಳುವ ಗುಣ. ನಾವು ಆದಿಕಾಂಡ 50ನೇ ಅಧ್ಯಾಯ 20ನೇ ವಚನದಲ್ಲಿ ನೋಡಿದರೆ ದೇವರ ಸಂಕಲ್ಪದ ಮೇರೆಗೆ ನಾನಿಲ್ಲಿದ್ದೇನೆ ಅಂತ ಹೇಳುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ನಿನ್ನ ಕುಟುಂಬದಲ್ಲಿ ಒಂದು ಯಜಮಾನನಾಗಿ, ಒಂದು ವ್ಯಕ್ತಿಯಾಗಿ ದೇವರಿಟ್ಟಿರುವುದು ದೇವರ ಸಂಕಲ್ಪ. ಕಷ್ಟಗಳ ಮಧ್ಯದಲ್ಲಿ ದೇವರು ನಿನ್ನನ್ನಿಟ್ಟಿದ್ದಾನಂದರೆ ನೀನು ನಿಮ್ಮ ಮನೆಗೆ ಆಧಾರ ಸ್ತಂಭವಾಗಿದ್ದೀ ಅಂತ, ಸಮಾಧಾನ ಪಡಿಸುವ ವ್ಯಕ್ತಿಯಾಗಿದ್ದೀ ಅಂತ. ನಿನ್ನಿಂದಲೇ ಮನೆಗೆ ಸುಖವೂ ಶಾಂತಿಯೂ ಸಮಾಧಾನವೂ ಸಮೃದ್ಧಿಯೂ ಆಗಬೇಕೆಂಬುದಾಗಿ ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾನೆ. ಹೇಳಿಕೊಳ್ಳುವುದು ಹೊಗಳಿಕೊಳ್ಳುವುದಲ್ಲ, ಬದಲಾಗಿ ಕುಟುಂಬದಲ್ಲಿ ದೇವರ ಸಂಕಲ್ಪವನ್ನು ನಿನ್ನಲ್ಲಿ ನಿನ್ನ ಮುಖಾಂತರ ನೆರವೇರಿಸಬೇಕು. ನಿನ್ನ ಸಭೆಯಲ್ಲಿ, ನಿನ್ನ ಸ್ನೇಹಿತರ ಮಧ್ಯೆ, ನಿಮ್ಮ ಮನೆಗಳ ಮಧ್ಯೆ ನಿನ್ನನ್ನು ದೇವರು ಆರಿಸಿಕೊಂಡಿದ್ದಾನೆ. ಅವರು ನಿನ್ನನ್ನು ತೆಗಳಿದರು, ನಿನ್ನನ್ನು ಮೋಸ ಮಾಡಿದರು, ಯೋಸೇಫನಂತೆ ಹಿಂಸಿಸಿದರು, ಅವನ ಮೇಲೆ ಅವರ ದೂಷಿಸಿದರು ಸಹ ಯೋಸೇಫನು ಒಂದು ದಿವಸ ತಗ್ಗಿಸಿಕೊಂಡ ಅವನು ಪ್ರಧಾನಮಂತ್ರಿಯಾದನು. ನೀನು ತಗ್ಗಿಸಿಕೊಂಡರೆ ನಿನ್ನ ಕುಟುಂಬದಲ್ಲಿಯೂ ಕೆಲಸದಲ್ಲಿಯೂ ನೀನಿರುವ ಜಾಗದಲ್ಲಿ ಎಲ್ಲೇ ಆಗಲಿ ದೇವರು ನಿನ್ನನ್ನು ತಲೆಯಾಗಿ ಮಾಡುತ್ತಾನೆ ಹೊರತು ಬಾಲವಾಗಿ ಮಾಡುವುದಿಲ್ಲ. ಕರ್ತನ ಮಾತನ್ನು ನಂಬಿರಿ, ದೇವ ಸೇವಕರಾಗಿರುವ ನನ್ನ ಮಾತು ನಂಬಿರಿ. ಯಾರೇ ನಿಮ್ಮನ್ನು ತೆಗಳಿದ್ರು, ಯಾರೇ ನಿಮ್ಮನ್ನು ಹೊಗಳಿದ್ರು ತಗ್ಗಿಸಿಕೊಳ್ಳುವ ಮನೋಭಾವ ನಾವು ಯೋಸೇಫನಂತಿರುವಂಥದನ್ನು ಕಾಣಬೇಕು. ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿದಂಥವನು, 20 ಲಕ್ಷ ಜನವನ್ನ 40 ವರ್ಷ ನಡೆಸಿದಂಥ ಮೋಶೆಯ ಜೀವಿತವು ಈ 40 ವರ್ಷ ಅರಮನೆ, ಇನ್ನು 40 ವರ್ಷ ನಾವು ಸೆರೆಮನೆ ಅನ್ನುವ ರೀತಿ, ಅಂದರೆ ಅವನು ಕಾಡಿನಲ್ಲಿಯೂ ಕುರಿಗಳನ್ನು ಮೇಯಿಸುತ್ತಾ ಇನ್ನು 40 ವರ್ಷ ಇಸ್ರಾಯೇಲರನ್ನು ನಡೆಸಿದನು. ನಮ್ಮ ಜೀವಿತವು ಕೆಲವು ಸಾರಿ ಹಾಗೆ ಇರುತ್ತದೆ. ಕರ್ತನು ನಮಗೆ ಕಷ್ಟವನ್ನು ಕೊಟ್ಟಾಗ ನಮ್ಮನ್ನು ಏನೋ ಒಂದು ದೊಡ್ಡ ಕಾರ್ಯಕ್ಕೆ ಆತನು ನಮ್ಮನ್ನು ಸಿದ್ಧ ಮಾಡ್ತಾ ಇದ್ದಾನೆ ಅನ್ನೋದನ್ನು ನೀವು ಮರೆತು ಹೋಗಬೇಡ್ರಿ. ನಿಮಗೆ ಕಷ್ಟ ಇದೆ, ಪ್ರಯಾಸ ಇದೆ, ಹಣದ ವಿಷಯದಲ್ಲಿ ತೊಂದರೆ ಇದೆ, ಆದಾಯ ಇಲ್ಲ, ಸರಿಯಾದ ಕೆಲಸ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ದೇವರು ನಿನ್ನನ್ನು ಮೋಶೆಯನ್ನು ಸಿದ್ಧಪಡಿಸಿದ ಹಾಗೆ ಒಂದು ದೊಡ್ಡ ಕಾರ್ಯಕ್ಕಾಗಿ ಸಿದ್ಧಪಡಿಸ್ತಾ ಇದ್ದಾನೆ. ನಿನ್ನ ಕೈಯಲ್ಲಿ ನಿನ್ನ ಕುಟುಂಬವು ಕೊಡಲ್ಪಟ್ಟಿದೆ, ನಿಮ್ಮ ವ್ಯಕ್ತಿಗಳು ಕೊಡಲ್ಪಟ್ಟಿದ್ದಾರೆ, ನಿಮ್ಮ ಕೆಲಸದ ಜಾಗದಲ್ಲಿ ನಿಮ್ಮ ಕೈಯಲ್ಲಿ ಕೊಡಲ್ಪಟ್ಟಿದೆ. ಸಣ್ಣ ಕುಟುಂಬ ಇಬ್ಬರು ಮೂವರಾದರೂ ಅವರನ್ನು ನಡೆಸುವ ಜವಾಬ್ದಾರಿ ನಿನಗೆ ಕೊಟ್ಟಿದ್ದಾನೆ. ಮೋಶೆಯು ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿದರೂ ಸಹ ನಾವು ನೋಡುತ್ತೇವೆ ಅವನ ಬಗ್ಗೆ ದೇವರ ವಾಕ್ಯ ಹೇಳುತ್ತದೆ. ಅರಣ್ಯಕಾಂಡ 12ನೇ ಅಧ್ಯಾಯ 3ನೇ ವಚನ ಬೇಕಾದರೆ ನೀವು ಓದಿ ನೋಡ್ರಿ. ಭೂಮಿಯಲ್ಲೆಲ್ಲ ಅವನಷ್ಟು ಏನೋ ಸಂತನವುಳ್ಳವನು, ಅಂದರೆ ತಗ್ಗಿಸಿಕೊಳ್ಳುವಂಥ ವ್ಯಕ್ತಿ ಯಾರು ಇರಲಿಲ್ಲ ಅನ್ನುವಂಥದ್ದನ್ನು ನಾವು ನೋಡುತ್ತೇವೆ. ಹೌದು, ಅವನಂಥ ಸಾತ್ವಿಕನು ಯಾರೂ ಇರಲಿಲ್ಲ ಅಂತ ದೇವರ ವಾಕ್ಯವು ಹೇಳುತ್ತದೆ ಕರ್ತನಲ್ಲಿ ಪ್ರಿಯರೇ. ಆದುದರಿಂದ ನಾವು ಎಷ್ಟು ತಗ್ಗಿಸಿಕೊಳ್ಳುತ್ತೇವೋ ದೇವರು ಅಷ್ಟು ಉನ್ನತವಾಗಿ ನಮ್ಮನ್ನು ಉಪಯೋಗಿಸ್ತಾನೆ. ನನ್ನ ಮಾತನ್ನು ನಂಬಿರಿ. ನೀವು ಹೆಚ್ಚಿಸಿಕೊಳ್ಳುವುದಲ್ಲ, ತಗ್ಗಿಸಿಕೊಳ್ಳಬೇಕು. ಯಾರು ಹೆಚ್ಚಿಸಲ್ಪಡಬೇಕು ಅಂತ ಇದ್ದೀರೋ ಅವರು ತಗ್ಗಿಸಿಕೊಂಡ್ರೆ ದೇವರು ಉನ್ನತವಾಗಿ ನಿಮ್ಮನ್ನು ಆಶೀರ್ವದಿಸುತ್ತಾನೆ. ದೇವರು ವಾಕ್ಯ ಹೇಳ್ತದೆ, ಯಾರ ಮುಂದೆ ನೀನು ಅವಮಾನಕ್ಕೀಡಾಗಿದ್ದೀಯೋ, ಯಾರು ನಿನ್ನನ್ನು ಯಾವ ಕೆಲಸಕ್ಕೂ ಬರುವುದಿಲ್ಲ ಅಂತ ಹೇಳಿದ್ದಾರೋ ಅವರೇ ನಿನ್ನನ್ನು ಉನ್ನತವಾದ ರೀತಿಯಲ್ಲಿ ನೋಡುತ್ತಾರೆ. ಅವರು ನಿನ್ನನ್ನು ಒಂದು ಗೌರವವಾದ ಸ್ಥಾನದಲ್ಲಿ ಇಡುತ್ತಾರೆ. ಇಷ್ಟು ದಿನ ಹೊಲಸು ಮಾತು ಮಾತಾಡ್ತಾ ಇದ್ದವು, ಇಷ್ಟು ದಿನ ಅಸೂಯೆಯಿಂದ ಇದ್ದವು, ದ್ವೇಷದಿಂದ ಇದ್ದವು, ಮುಖ ಒಂದು ರೀತಿಯಾಗಿ ಆ ಕೋಪದಲ್ಲಿ ಇರ್ತಾ ಇದ್ವು, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಹೀಗೆ ಅಂತ ಅಂದ್ಕೊಳ್ತಾ ಇದ್ವಿ. ಒಂದು ವೇಳೆ ನೀವು ಮಾರ್ಪಟ್ಟು ನಿಮ್ಮ ಮುಖವು ಕಳೆಯಿಂದಲೂ ಕ್ಷಮಿಸುವ ಗುಣದಿಂದಲೂ ನೀವು ಪ್ರೀತಿಸುವ ಮನುಷ್ಯನಿಂದಲೂ ಇರುವುದಾದರೆ ಕರ್ತನಲ್ಲಿ ಪ್ರೇರೆ, ಕರ್ತನು ನಿಮ್ಮ ಮುಖಾಂತರ ನಿಮ್ಮವರ ಮಧ್ಯದಲ್ಲಿ ನಿಮ್ಮ ತಲೆಯನ್ನು ಎತ್ತುವಂತೆ ಮಾಡುತ್ತಾನೆ, ನಿಮ್ಮನ್ನು ಉಪಯೋಗಿಸಲಿಕ್ಕಿದ್ದಾನೆ. ಅದೆಂದಿಗೂ ಮರೆತು ಹೋಗಬಾರದು. ಅನೇಕ ಪ್ರಯಾಣಗಳನ್ನು ಮಾಡಿ ಸುವಾರ್ತೆಯನ್ನು ಅನೇಕ ದೇಶಗಳಿಗೆ ಭೂಮಿಯ ಎಲ್ಲ ಕಡೆ ಪರಿಚಯಿಸಲಿಕ್ಕೆ ಒಂದು ಸಾಧ್ಯವಾದಂಥ ವ್ಯಕ್ತಿ ಪೌಲನು. ಪೌಲನು ಏನು ಹೇಳ್ತಾನೆ? ಮೊದಲ ತಿಮೋತಿ 1ನೇ ಅಧ್ಯಾಯ 15ನೇ ವಚನ, ಪಾಪಿಗಳಲ್ಲಿ ನಾನೇ ಮುಖ್ಯನು ಅಂತ ಹೇಳ್ತಾನೆ. ನೋಡಿ, ಇಷ್ಟು ಸುವಾರ್ತೆಯನ್ನು ಸಾರಿ ಹೊಸ ಒಡಂಬಡಿಕೆ 27 ಪುಸ್ತಕಗಳಲ್ಲಿ 13 ಪುಸ್ತಕಗಳನ್ನು ಪತ್ರಿಕೆಗಳನ್ನು ಬರೆದಂಥ ಪೌಲನು ಹೇಳುವಂಥ ಮಾತು, ನಾನು ಪಾಪಿಗಳಲ್ಲಿ ಮುಖ್ಯನು ಅಂತ.
ನಾವು ಕೆಲವು ಸಾರಿ ನಾವು ಹೇಳ್ಕೊಳ್ತೀವಿ, ನಾನು ತಪ್ಪೇ ಮಾಡಿಲ್ಲ, ನಾನು ಚೆನ್ನಾಗಿ ಮಾತಾಡ್ತೀನಿ, ನನ್ನ ಕೆಲಸ ಸರಿ ಇದೆ, ನಾನೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ನಾನೆಲ್ರಿಗೂ ಒಳ್ಳೆಯದೇ ಮಾಡ್ತೀನಿ, ನನಗೆ ಕೆಟ್ಟದಂತಾರೆ. ನೋ ನೋ, ಒಂದು ಸಾರಿ ನಿಮ್ಮನ್ನು ನೀವು ಹಿಂತಿರುಗಿ ನೋಡ್ಕೊಳ್ಳಿ. ನೀವು ತಪ್ಪು ಮಾಡ್ತಾ ಇರ್ತೀರಾ, ನಾನು ತಪ್ಪು ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮಲ್ಲಿ ನಾನು ಕೊರತೆ ಕಂಡುಹಿಡಿತಾ ಇಲ್ಲ, ತಪ್ಪು ಕಂಡುಹಿಡಿತಾ ಇಲ್ಲ. ನನ್ನಲ್ಲಿಯೂ ಆ ಗುಣ ಕೆಲವು ಸಾರಿ ಇರುತ್ತದೆ. ನಾವು ಕೆಟ್ಟವರೇ. ಪೌಲನು ನೋಡಿ, ಅವನು ಎಂಥವನು ಗೊತ್ತಾ? ಅವನು ಗಮಾಲಿಯೇಲ ಎಂಬ ಒಬ್ಬ ಉನ್ನತವಾದಂಥ ಶಾಸ್ತ್ರೀಯ ಬಳಿಯಲ್ಲಿ, ಮೇಧಾವಿ ಬಳಿಯಲ್ಲಿ ಓದಿದಂಥ ಉನ್ನತವಾದಂಥ ವ್ಯಕ್ತಿ, the first scholar, theologian. ಅವನು ಬಹಳ ಉನ್ನತವಾದ ಮೇಧಾವಿ ಅವನು ಆಗಿದ್ರೆ, ಈಗ ಥಿಯೋಲಜಿಯನ್ಸ್ ಹೇಳ್ತಾರೆ, ಅವನು ಒಂದು ವೇಳೆ PhDಗಳು ಮಾಡೋದಾದರೆ ನೂರಾರು PhDಗಳು ಮಾಡುವಷ್ಟು ಜ್ಞಾನ ಆತನಲ್ಲಿ ಇತ್ತು. ಮತ್ತು ಆತನು ಬಹಳ ಶ್ರೀಮಂತನಾಗಿದ್ದ, ಬಹಳ ಹಣವುಳ್ಳವನು. ಈ ಕಾಲಗಳಲ್ಲಿ ಕೋಟ್ಯಾಧೀಶ್ವರರು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇದ್ದವನು. ಮತ್ತು ಅವನ ಬ್ಯಾಕ್ಗ್ರೌಂಡ್, ಕುಲ ಏನಿದೆಯಲ್ಲ ಗೊತ್ತಾ, ಯಹೂದಿ ಕುಲ. ರೋಮನ್ ಅಂತ ಹೇಳುವಾಗ, ರೋಮನ್ಸ್ ಅಂತ ಹೇಳಿದ್ರೆ ಅವ್ರಿಗೊಂದು ಹೆಸರು ಇರ್ತದೆ, ರೋಮಾ ಸಿಟಿಜನ್ ಅಂತ ಹೇಳ್ತಾರೆ, ನಾಗರಿಕ, ರೋಮಾ ನಾಗರಿಕ ಅಂಥವನು ಹೇಳ್ತಾನೆ, ನಾನು ಪಾಪಿಗಳಲ್ಲಿ ಬಹಳ ಮುಖ್ಯ ಪಾಪಿ, ನಾನೇನೂ ಅಲ್ಲ, ನಾನು ದೇವರ ಸೇವಕನು. ನೀವು ಪತ್ರಿಕೆಗಳಲ್ಲಿ ಪ್ರಾರಂಭದಲ್ಲಿ ಅಂತ್ಯದಲ್ಲಿ ನೀವು ಆತನ ಪತ್ರಿಕೆಗಳನ್ನು ಓದಿದರೆ, ನಾನು ಕ್ರಿಸ್ತನ ದಾಸನು, ಸೇವಕನು, ಆತನ ಪಾದ ಸೇವಕನು, ನಾನು ಆತನ ಧೂಳು ಅಂತ ಎಲ್ಲ ಹೇಳುವ ಮಾತುಗಳನ್ನು ನೀವು ನೋಡುತ್ತೇವೆ. ಕೆಲವು ಸಾರಿ ನಾವು ನಮಗೆ ಸ್ವಲ್ಪ ಜ್ಞಾನ ಇದ್ದರೆ ನಾವೇನು ಹೇಳ್ತೀವಿ ಅಂದರೆ, ನಾನೇ ಜ್ಞಾನಿ, ನಾನೇ ಉತ್ತಮ ಅಂತ ಹೇಳ್ತೀವಿ. ಸ್ವಲ್ಪ ನಾವು ಚೆನ್ನಾಗಿ ಕಾಣಲಿಕ್ಕೆ ಅಂದವಾಗಿದ್ದರೆ ನಾನು ತುಂಬ ಬ್ಯೂಟಿ, ನಾನು ತುಂಬ ಅಂದವಾಗಿದ್ದೀನಿ ಅಂತ. ಅಂದವು ಮೋಸಕರವು. ಅನೇಕ ಸಾರಿ ಅಂದವಾಗಿ ಇಲ್ಲದೆ ಇರೋರು ಎಷ್ಟೋ ಬೆಟ್ರು, ಬಾಯಿ ಮಾತು ಬರದೇ ಇರೋರು ಎಷ್ಟೋ ಬೆಟ್ರು, ಕಣ್ಣು ದೃಷ್ಟಿ ಸರಿಯಾಗಿ ಇಲ್ಲದೆ ಇರೋದು ಎಷ್ಟೋ ಬೆಟ್ರು. ಯಾಕೆಂದರೆ ಕಣ್ಣು ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲ ನೋಡಿ ನಾವು ಪಾಪ ಹೆಚ್ಚಾಗಿ ಮಾಡ್ತೀವಿ. ಬಾಯಿ ಮಾತು ಚೆನ್ನಾಗಿ ತಿರುಗ್ತದೆ, ಮಾತಾಡಲಿಕ್ಕೆಲ್ಲ ತುಂಬ ಮೇಧಾವಿಗಳ ಥರ ಮಾತಾಡ್ತೀವಿ, ಹೆಚ್ಚು ಪಾಪ ಅವರೇ ಮಾಡೋದು. ಹೌದು, ಏನು ನಮ್ಮಲ್ಲಿ ಹೆಚ್ಚಿದೆಯೋ ಅದೇ ನಮ್ಮನ್ನು ಪಾಪಕ್ಕೆ ಒಳಪಡಿಸ್ತದೆ. ನಿಮ್ಮಲ್ಲಿ ಏನು ಹೆಚ್ಚಿದೆಯೋ, ಹಣ ಹೆಚ್ಚಿದೆಯಾ ಪಾಪಕ್ಕೆ ಒಳಪಡಿಸ್ತದೆ. ನಿಮ್ಮಲ್ಲಿ ಅಂದ ಜಾಸ್ತಿ ಇದೆಯಾ ನಿಮ್ಮನ್ನು ಪಾಪಕ್ಕೆ ಒಳಪಡಿಸ್ತದೆ. ನಿಮ್ಮಲ್ಲಿ ಏನೇ ಹೆಚ್ಚಿದ್ರೂ ಸಹ ಅದು ಪಾಪಕ್ಕೆ ಮಾರಕವಾಗುತ್ತದೆ. ನಾವು ನಮ್ಮ ದೇಹವನ್ನು, ನಮ್ಮ ಎಲ್ಲ ಅಂಗಾಂಗಗಳನ್ನು ದೇವರಿಗೆ ಸಮರ್ಪಿಸಿ, ದೇವರೇ ನನ್ನ ಕಣ್ಣು ದೃಷ್ಟಿ ಏನು ಅಲ್ಲಪ್ಪ. ಕೆಲವರು ನಿನ್ನ ಕಣ್ಣು ಸೂಪರು, ನಿನ್ನ ಅಂದ ಸೂಪರು, ನಿನ್ನ ಹೈಟ್ ಸೂಪರು, ನಿನ್ನ ಬಾಡಿ ಸೂಪರು ಅಂತ ಹೇಳಿ ಹೇಳ್ತಾರಲ್ವ, ಅದೆಲ್ಲವೂ ಅಲ್ಲ. ಅದು ಎಲ್ಲ ಸೂಪರ್ ಎಲ್ಲ ಏನಾಗ್ತದೆ, ಲಾಸ್ಟಿಗೆ ಏನಾಗುತ್ತಂದರೆ ಝೀರೋ ಆಗ್ಬಿಡ್ತದೆ. ಹೀರೋ ಅಂತ ನೆನೆಸಿರುವ ಎಲ್ಲರೂ ಝೀರೋ ಆಗ್ಬಿಡ್ತಾರೆ. ದೇವರ ಸನ್ನಿಧಿಯಲ್ಲಿ ಇದ್ಯಾವುದು ಲೆಕ್ಕಕ್ಕೆ ಬರುವುದಿಲ್ಲ. ಕರ್ತನಲ್ಲಿ ಪ್ರಿಯರೇ, ನೋಡಿ, ಇಂಥ ಮೇಧಾವಿಗಳನ್ನು ಒಬ್ಬ ದೇವದೂತನು ಹೇಳ್ತಾನೆ, ನಾನೇನೂ ಅಲ್ಲ ಅಂತ. ಲೂಸಿಫರ್ನು ನಾನೇ ಅಲ್ಲ ಅಂದು ಅವನು ಬೀಳಿಸಲ್ಪಟ್ಟ. ಆದರೆ ನಾನು ಸನ್ನಿಧಿ ಸೇವಕ ಅಂತ ಹೇಳಿದಾಗ ಅವನ ಹೆಸರು ಉನ್ನತಗಳಲ್ಲಿ ಮೀಕಾಯೇಲನು, ಗಬ್ರಿಯೇಲನು ಅಂತ ಹೇಳುವಾಗ ದೇವರ ಪ್ರಸನ್ನತೆಯಲ್ಲಿರುವ ಪ್ರಧಾನ ದೂತರುಗಳಾಗಿದ್ದಾರೆ. ಪೌಲನ ನಾಮವು ಇವತ್ತು ಅನೇಕ ದೇಶಗಳು, ಪ್ರಪಂಚಗಳು, ಅನೇಕ ವ್ಯಕ್ತಿಗಳು ಆತನ ಬಗ್ಗೆ ಓದ್ತಾರೆ ಅಂದರೆ ಎಷ್ಟು ಅನೇಕ ದೇವ ಸೇವಕರುಗಳು, ಮಿಷನರಿಗಳು ನಾವೇನೂ ಅಲ್ಲ. ಜಾನ್ ವೈಟ್ಫೀಲ್ಡ್ ಅನ್ನುವಂಥವ್ರು ಹೇಳ್ತಾರೆ, ನಾನೇನೂ ಅಲ್ಲ, ಅದು ನಾನು ಬರೀ ಧೂಳು, ನಾನು ಏನೂ ಅಲ್ಲ ಅಂತ ಹೇಳ್ತಾರೆ. ಇನ್ನೊಬ್ಬ ವ್ಯಕ್ತಿ ಇದ್ದಾರೆ, ಯಾರು ಗೊತ್ತಾ? ಸ್ನಾನಿಕನಾದ ಯೋಹಾನನು. ಸ್ನಾನಿಕನಾದ ಯೋಹಾನನು ಕರ್ತನ ದಾರಿಯನ್ನು ನೆಟ್ಟಗೆ ಮಾಡಿರಿ, ಆತನ ಮಾರ್ಗಗಳನ್ನು ಸರಿಪಡಿಸಿರಿ, ಬರ್ತಾ ಇದ್ದಾರೆ ಒಬ್ಬರು, ನನ್ನ ಹಿಂದೆ ಬರ್ತಾ ಇದ್ದಾರೆ, ನಾನೇನು ಅಲ್ಲ, ನಾನು ನಿನಗೆ ನೀರಿನಲ್ಲಿ ದೀಕ್ಷಾ ಸ್ನಾನ ಕೊಡಿಸ್ತಾನೆ, ಆದರೆ ಆತನು ಬೆಂಕಿಯಲ್ಲಿಯೂ ಆತ್ಮದಲ್ಲಿಯೂ ಕೊಡ್ತಾನೆ ಅಂತ ಹೇಳಿ ಒಂದು ಮಾತು ಹೇಳಿದರು. ಆ ಮಾತು ನನಗೆ ತುಂಬ ಇಷ್ಟ. ಏನು ಯೋಹಾನ 3:30 ಹೇಳ್ತಾರೆ, ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆ ಆಗಬೇಕು. ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆ ಆಗಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಮಾತು ಹೇಳ್ತಾರೆ. ಈ ಮಾತು ನಿಮಗೆ ಎಲ್ರಿಗೂ ಗೊತ್ತೇ ಇರ್ತದೆ. ಹೇಳ್ತಾನೆ ಏನಂದರೆ, ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು, ಆದರೆ ನಾನು ಆತನ ಕೆರೆಗಳ ಬಾರನ್ನು ಬಿಚ್ಚುವುದಕ್ಕೆ ಯೋಗ್ಯನಲ್ಲ ಅಂತ ಹೇಳ್ತಾನೆ. ಆತನ ಕೆರೆಗಳ ಬಾರನ್ನು ಬಿಚ್ಚುವುದಕ್ಕೆ ಯೋಗ್ಯನಲ್ಲ. ಗಬ್ರಿಯೇಲ್ ದೂತನು ಯೋಹಾನನ ಬಗ್ಗೆ ಹೇಳ್ತಾನೆ, ಅವನು ಬಲವಾದ ಪ್ರವಾದಿಯು, ಯಹೂದ್ಯರನ್ನು ದೇವರ ಕಡೆಗೆ ತಿರುಗಿಸುವನು, ಅನೇಕರಿಗೆ ದೀಕ್ಷಾಸ್ನಾನ ಮಾಡಿಸುವನು, ಅವನಂಥ ಪ್ರವಾದಿ ಯಾರೂ ಇಲ್ಲ ಅಂತ. ಬಲವುಳ್ಳ ಪ್ರವಾದಿ. ಮಾಡಿದ್ದು ಜೀವಿಸಿದ್ದು ಕೆಲವು ವರ್ಷಗಳಾದರೂ ದೇವರಿಗಾಗಿ ಜೀವಿಸಿದರು. ಆ ಕರ್ತನಲ್ಲಿ ಪ್ರಿಯರೇ, ನಾವೆಷ್ಟು ವರ್ಷ ಜೀವಿಸ್ತೇವೆ ಅಂತ ಗೊತ್ತಿಲ್ಲ, ಯಾವಾಗ ನಾವು ಬರ್ತೇವೆ ಅನ್ನೋದು ಮುಖ್ಯ ಅಲ್ಲ, ಕರ್ತನ ನಾಮ ಮಹಿಮೆ ನಮ್ಮ ಮುಖಾಂತರ ಆಗಿದೆಯಾ ಇಲ್ವೋ ಅನ್ನೋದೇ ಬಹಳ ಪ್ರಾಮುಖ್ಯತೆ ವಿಷಯ. ಜಾನ್ the Baptist, ಸ್ನಾನಿಕನಾದ ಯೋಹಾನ ಹೇಳ್ತಾನೆ, ಆತನ ಕೆರೆಗಳ ಬಾರನ್ನು ಬಿಚ್ಚುವುದಕ್ಕೆ ನಾನು ಯೋಗ್ಯನಲ್ಲ. ದಾವೀದ ಮಹಾರಾಜನು ಹೇಳ್ತಾನೆ, ನಾನು ಕೇವಲ ಉಳದಂಥವನು, ನಾನು ಉಳದಂಥವನು, ನಾನು ಮನುಷ್ಯನು, ಮನುಷ್ಯರ ಮೇಲೆ ನೀನು ಎಷ್ಟು ಅಕ್ಕರೆ ಉಳ್ಳವನು, ನಾವು ಎಷ್ಟರವರು, ನಮ್ಮ ಮೇಲೆ ಯಾಕೆ ಇಷ್ಟು ಗಮನ ನೀನು ಇಡುತ್ತೀಯ ಅಂತ ಹೇಳಿದನು. ಏಲಿಯನು ಮಳೆಯನ್ನು ನಿಲ್ಲಿಸಿದವನು, ಬೆಂಕಿಯನ್ನು ತರಿಸಿದವನು, ಮಳೆಯನ್ನು ಮತ್ತೆ ಬರಿಸಿದವನು ಹೇಳ್ತಾನೆ, ನಾನು ಆತನ ಸನ್ನಿಧಿ ಸೇವಕ. ಯೆಹೋಶುವನು ಬೋರ್ಲ ಬಿದ್ದು ಅಡ್ಡ ಬಿದ್ದು, ದೇವರೇ ನಾನಿನ್ನ ಸೇವಕ ಅಂತ ಹೇಳ್ತಾನೆ. ಯಾವನು ಮಾಡಿದ ಕೆಲಸ, ಸೂರ್ಯ ಚಂದ್ರ ನಕ್ಷತ್ರಗಳನ್ನು ನಿಲ್ಲಿಸಿದವನು, ಕೆಂಪು ಸಮುದ್ರವನ್ನು ನೀನು ವಿಭಾಗ ಮಾಡಿದಂಥ ಮೋಶೆ ಹೇಳ್ತಾನೆ, ಅವನಂಥ ಸಾತ್ವಿಕನು ದೀನ ಮನಸ್ಸುಳ್ಳವನು ಯಾರೂ ಇರಲಿಲ್ಲ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ದಾವೀದನು ಮಹಾರಾಜನು ಮತ್ತು ಪೌಲನು, ಈ ರೀತಿಯಾಗಿ ಇವೆಲ್ಲ ವಿಚಾರಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೇನೆ. ಇವರೆಲ್ಲ ಉನ್ನತರು, ಶ್ರೇಷ್ಠರಲ್ಲಿ ಶ್ರೇಷ್ಠರು. ಆದರೆ ಇವರೆಲ್ಲರೂ ದೇವರ ಸನ್ನಿಧಿಗೆ ಬಂದು, ಅಪ್ಪ ನೀನೇ ಎಲ್ಲ, ನಾನೇನೂ ಅಲ್ಲ, ನಾನೇನು ಅಲ್ಲ, ನೀನಾದೇ ಎಲ್ಲ, ನೀನೇ ಉನ್ನತನು ಸ್ವಾಮಿ. ನಾನು ಬರೀ ಧೂಳು, ನಾನು ಬರೀ ಧೂಳು, ನನ್ನ ಜೀವವು ನೀರಿನ ಮೇಲೆ ಗುಳ್ಳೆಯಂತೆ, ನೀರಿನ ಮೇಲೆ ಗುಳ್ಳೆಯಂತೆ. ನಾನು ಏನು ಸ್ವಾಮಿ, ನಾನು ಏನೂ ಅಲ್ಲ ಅಂತ ನೀವು ಆ ರೀತಿಯಾಗಿ ನೆನೆಸ್ತಾ ಇದ್ದೀರಾ? ನಿಮ್ಮ ಕುಟುಂಬಗಳಲ್ಲಿ, ಬಾಧ್ಯತೆಗಳಲ್ಲಿ, ಬೇರೆಯವರು ನಿಮ್ಮನ್ನು ಹಿಂಸೆಪಡಿಸಿದಾಗ, ರೋಗವು ಕಷ್ಟವು ಕುಗ್ಗಿಸಿದಾಗ ನಾವು ಈ ರೀತಿ ಹೇಳ್ತೇವಾ? ಹೇಳಬೇಕು, ಕರ್ತನೇ ನೀನೇ ಎಲ್ಲ, ನೀನು ಸರ್ವಾಧಿಕಾರಿ. ಯೋಬನು ಹೇಳ್ತಾನಲ್ವಾ, ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು, ದೇವರಿಗೆ ಸ್ತೋತ್ರ. ಯೋಬನಂತ ಭಕ್ತನು ಸಕಲ ಐಶ್ವರ್ಯಗಳಿಂದ ಇದ್ದವನು, ನೀತಿವಂತನಾಗಿದ್ದವನು, ಧೂಳಿನಲ್ಲಿ ಕೂತುಕೊಂಡು ಕೆರ್ಕೊಂತ ಇದ್ದಂಥವನು, ಅವನೇ ಆ ರೀತಿಯಾಗಿ ಹೇಳಬೇಕಾದ್ರೆ ನಾವೆಷ್ಟರವರು ಕರ್ತನಲ್ಲಿ ಪ್ರಿಯರೇ. ಆದುದರಿಂದ ನಾನು ನಿಮಗೆ ಉತ್ತೇಜಿಸುತ್ತೇನೆ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಆ ಯಾಕೋಬನ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಯಾಕೋಬನ ಪತ್ರಿಕೆಯಲ್ಲಿ ಹೇಳುವಂಥ ಮಾತು 4ನೇ ಅಧ್ಯಾಯ, ಅದರಲ್ಲಿ ನಾವು ನೋಡುತ್ತೇವೆ ಏನಂದರೆ, ಯಾರು ತಮ್ಮನ್ನು ತಗ್ಗಿಸಿಕೊಳ್ಳುತ್ತಾರೋ ಅವರು ಏನು ಮಾಡ್ತಾರೆ ಅಂದರೆ ಹೆಚ್ಚಿಸುತ್ತಾರೆ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಏನಂದರೆ ದೀನರಿಗೆ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಎಲ್ಲ ವ್ಯಕ್ತಿಗಳು ಯಾರು ತಮ್ಮನ್ನು ತಗ್ಗಿಸಿಕೊಂಡ್ರೋ ಉನ್ನತವಾಗಿ ಹೆಚ್ಚಿಸಲ್ಪಟ್ಟರು. ನೀವು ಇವತ್ತು ತಗ್ಗಿಸಿಕೊಂಡ್ರೆ ನಿಮ್ಮ ಮನೆಯಲ್ಲಿಯೂ ಕೆಲಸದಲ್ಲಿಯೂ, ನಿಮ್ಮ ತೀರ್ಮಾನಗಳಲ್ಲಿಯೂ, ನಿಮ್ಮ ಪ್ರಯಾಣಗಳಲ್ಲಿಯೂ, ನೀವು ಕೈ ಹಾಕಿದ ಕೆಲಸಗಳಲ್ಲಿಯೂ, ನೀವು ಮಾಡುವಂಥ ಎಲ್ಲ ಕಾರ್ಯಗಳಲ್ಲಿಯೂ ಕರ್ತನು ನಿಮ್ಮ ಜೊತೆಗೆ ಇರುವಂಥವನಾಗಿದ್ದಾನೆ. ನನ್ನ ಮಾತನ್ನು ನಂಬಿರಿ. ಪ್ರಾರ್ಥನೆ ಮಾಡೋಣ. ಯೇಸುವಿನ ನಾಮದಲ್ಲಿ ಅಪ್ಪ ಕರ್ತನೇ, ನಿನ್ನ ಪಾದ ಸನ್ನಿಧಿಗೆ ಬರುತ್ತೇವೆ. ನಾವು ಧೂಳು, ನೀರಿನ ಮೇಲೆ ಗುಳ್ಳೆ, ಒಂದು ದಿವಸ ಇದ್ದು ಒಂದು ದಿವಸ ಇಲ್ಲದೇ ಇರುವರು. ನಾವು ಮನುಷ್ಯ ಮಾತ್ರದವರು. ನಮ್ಮ ಮೇಲೆ ಇಷ್ಟು ಕಾಳಜಿ ಯಾಕೆ ಸ್ವಾಮಿ? ಅಪ್ಪ, ಏನೂ ಅಲ್ಲದ ನಮ್ಮನ್ನು ನೀನು ಪ್ರೀತಿಸಿ ನಮಗೋಸ್ಕರ ಕಲ್ವಾರಿ ಶಿಲುಬೆಯ ಮೇಲೆ ಪ್ರಾಣವನ್ನೇ ಕೊಟ್ಟಿದ್ದೀಯಲ್ಲವೇ ಕರ್ತನೆ. ನೀನು ಮಾಡಿದ ಉಪಕಾರಗಳಿಗೆ ನಾವೇನು ಕೊಡಲಿ ಸ್ವಾಮಿ? ಇಗೋ, ನಮ್ಮನ್ನೇ ಸಜೀವ ಯಜ್ಞವಾಗಿ ನಿನಗೆ ಸಮರ್ಪಿಸುತ್ತೇವೆ. ನಮ್ಮನ್ನು ಸ್ವೀಕರಿಸು, ನಿನ್ನ ನಾಮ ಮಹಿಮೆಗಾಗಿ ಉಪಯೋಗಿಸು. ನಮ್ಮ ಮನೆಯಲ್ಲಿಯೂ ಕೆಲಸದಲ್ಲಿಯೂ ಸಭೆಯಲ್ಲಿಯೂ ಸೇವೆಯಲ್ಲಿಯೂ ಎಲ್ಲ ಕಡೆಗಳಲ್ಲಿ ನಮ್ಮನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸು. ಈಗೋ ನಾನು ಕಡಿಮೆ ಆಗಬೇಕು, ನೀನು ವೃದ್ಧಿ ಆಗಬೇಕು. ನಾನು ಯೋಗ್ಯನಲ್ಲ ಸ್ವಾಮಿ, ನಾನು ಉಳದಂಥವನು ಅಪ್ಪ, ನಾನು ಧೂಳಿಗೆ ಸಮಾನನು, ನಾನು ಪಾಪಿಗಳಲ್ಲಿ ಮುಖ್ಯ ಪಾಪಿ. ಎಲ್ಲ ಭಕ್ತರು ಹೇಳಿದ ಗುಣಗಳು ನಮ್ಮಲ್ಲಿದೆ. ನಾನು ಏನೂ ಅಲ್ಲ ಸ್ವಾಮಿ. ಪ್ರಾರ್ಥನೆ ಮಾಡುವ ನಾವೇನೂ ಅಲ್ಲ. ನಮ್ಮನ್ನು ಕರುಣಿಸಿ ನಿನ್ನ ನಾಮ ಮಹಿಮೆಗಾಗಿ ಉಪಯೋಗಿಸಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. Thank you my dear everyone. ಪ್ರತಿಯೊಬ್ಬರಿಗೂ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ದಯಮಾಡಿ ಇದನ್ನು ಶೇರ್ ಮಾಡಿ, ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.